ವೆಯ್ಟ್ ಜಾಸ್ತಿ ಆದರೆ ತೊಂದರೆ ಏನಾಗುತ್ತೆ? ಭಾಳ ಇಂಪಾರ್ಟೆಂಟು. ನಿಮಗೆ ಸಕ್ಕರೆ ಕಾಯಿಲೆ ಬರಬೇಕಾದ್ರೆ ಮತ್ತು ಬಿ ಪಿ ಅಂದರೆ ಹೈಪರ್ ಟೆನ್ಷನ್ ಬರಬೇಕಾದ್ರೆ ಮೂಲ ಕಾರಣ ನಿಮ್ಮ ವೆಯ್ಟ್ ಜಾಸ್ತಿ ಆಗೋದು. ಸೊ ತೂಕವನ್ನು ಹತೋಟಿಯಲ್ಲಿ ಇಡಬೇಕಾದ್ರೆ. ನಮಸ್ಕಾರ, ಡಾಕ್ಟರ್ ಆಂಜನಪ್ಪ. ಮೋದಿಯವರು ತಮ್ಮ ಮನ್ ಕಿ ಬಾತ್ನಲ್ಲಿ ಮನುಷ್ಯರ ಆರೋಗ್ಯದ ಬಗ್ಗೆ ತುಂಬ ಉಪಯುಕ್ತವಾದ ಒಂದು ಮಾಹಿತಿಯನ್ನು ಕೊಟ್ಟು, ಅದರೊಳಗಾಗಿ ಸ್ಥೂಲಕಾಯರಾಗಿರಬೇಡಿ, ಅಂದರೆ ಒಬೆಸಿಟಿ, ಬೊಜ್ಜು ಹೆಚ್ಚಿಗೆ ಇರಬಾರ್ದು, ಅದರಿಂದ ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಆದ್ದರಿಂದ ಇದಕ್ಕೆ ಮೇಯ್ನ್ ಕಾರಣ ತುಂಬ ಜನ ಸ ಆಯಿಲ್ನ ಜಾಸ್ತಿ ಯೂಸ್ ಮಾಡ್ತಾರೆ. ಅದನ್ನು ಮಾನಿಟರ್ ಮಾಡಲಿಕ್ಕೆ ಹತ್ತು ಜನ ಗಣ್ಯರನ್ನು, ಸಮಾಜದಲ್ಲಿ ಗಣ್ಯರನ್ನು ಅವರ ಹೆಸರುಗಳನ್ನ ಹೇಳಿ ಅವರಿಗೆ ಜವಾಬ್ದಾರಿ ಕೊಟ್ಟಿದ್ದಾರೆ. ಯಾಕಂದರೆ ಇದು ಭಾಳ ಇಂಪಾರ್ಟೆಂಟ್. ಮಾಲ್ ನ್ಯೂಟ್ರಿಷನ್ ಅಂದರೆ ಮೊದಲ ಕಾಲದಲ್ಲಿ ಅಂದರೆ ಇಪ್ಪತ್ತೈದು ಮೂವತ್ತು ವರ್ಷದ ಹಿಂದೆ ಬರಗಾಲ, ಜನಗಳಿಗೆ ತಿನ್ಲಿಕ್ಕೆ ಊಟ ಇರ್ತಿರಲಿಲ್ಲ. ಆದರೆ ಇವತ್ತು ಸರ್ಪ್ಲಸ್ ಫುಡ್ ಇದೆ. ಆ್ಯಂಡ್ ನಮ್ಮ ಜನಗಳು ತಮಗೆ ಬೇಕಿರೋದಕ್ಕಿಂತಲೂ ಜಾಸ್ತಿ ತಿಂತಾರೆ. ಅದರೊಳಗಾಗಿ ಆಯಿಲ್ ಉಪಯೋಗಿಸೋದು, ಎಣ್ಣೆಯಲ್ಲಿ ಕರಿದಿರೋ ಪದಾರ್ಥಗಳು, ಪ್ರಿಸರ್ವ್ಡ್ ಫುಡ್ಡು ಇವನ್ನೆಲ್ಲ ಜಾಸ್ತಿ ತಿನ್ನೋದ್ರಿಂದ ವೆಯ್ಟ್ ಜಾಸ್ತಿ ಆಗುತ್ತೆ. ನೋಡಿ, ನಾವು ತಿನ್ನುವ ಆಹಾರದಲ್ಲಿ ನಾವು ಕ್ಯಾಲ್ರಿ ಅಂತೀವಿ. ನಾವು ನೀರಿಗೆ ಕ್ಯಾಲ್ರಿ ಇರಲ್ಲ, ಬೇರೆ ಎಲ್ಲದಕ್ಕೂ ಕ್ಯಾಲ್ರಿ ಇರುತ್ತೆ. ಕಾರ್ಬೋಹೈಡ್ರೇಟ್ ಆ್ಯಂಡ್ ಪ್ರೋಟೀನ್ಸ್, ಇವಾಗ ಚಪಾತಿ ಒಳಗಾಗಲಿ ಅಕ್ಕಿ ಒಳಗಾಗಲಿ ಒಂದು ಗ್ರಾಮಿಗೆ ಫೋರ್ ಪಾಯಿಂಟ್ ಫೈವ್ ಕ್ಯಾಲ್ರೀಸ್ ಇರುತ್ತೆ. ಆದರೆ ಫ್ಯಾಟಲ್ಲಿ ಡಬಲ್ ಇರುತ್ತೆ. ಅದರಿಂದ ಆದಷ್ಟು ಎಣ್ಣೆಯ ಪದಾರ್ಥ, ಅದರೊಳಗಾಗಿ ಸ್ಯಾಚುರೇಟೆಡ್ ಎಣ್ಣೆ ಹೆಚ್ಚಿಗೆ ಬೇಡ. ಸೊ ಅಂಥದ್ರಲ್ಲಿ ನಿಮ್ಮ ವೆಯ್ಟ್ ಜಾಸ್ತಿ ಆಗುತ್ತೆ. ವೆಯ್ಟ್ ಜಾಸ್ತಿ ಆದರೆ ತೊಂದರೆ ಏನಾಗುತ್ತೆ? ಭಾಳ ಇಂಪಾರ್ಟೆಂಟು. ನಿಮಗೆ ಸಕ್ಕರೆ ಕಾಯಿಲೆ ಬರಬೇಕಾದ್ರೆ ಮತ್ತು ಬಿ ಪಿ ಅಂದರೆ ಹೈಪರ್ ಟೆನ್ಷನ್ ಬರಬೇಕಾದ್ರೆ ಮೂಲ ಕಾರಣ ನಿಮ್ಮ ವೆಯ್ಟ್ ಜಾಸ್ತಿ ಆಗೋದು. ಸೊ ತೂಕವನ್ನು ಹತೋಟಿಯಲ್ಲಿ ಇಡಬೇಕಾದ್ರೆ ಕ್ಯಾಲರಿನ ಎಷ್ಟು ಕಡಿಮೆ ಸಾಧ್ಯವೋ ಅಷ್ಟು ತಗೋಬೇಕು. ಕ್ಯಾಲರಿಯನ್ನು ಖರ್ಚು ಮಾಡಬೇಕು. ಖರ್ಚು ಮಾಡೋದು ಅಂದರೆ best, cheap and best exercise walking. ವಾಕಿಂಗ್ನ ಎಷ್ಟು ಮಾಡಬೇಕು? ಬೆಳಗ್ಗೆನ ಮಾಡಿ, ಸಂಜೆನ ಮಾಡಿ. ಒಂದು ದಿನದಲ್ಲಿ ಅಟ್ಲೀಸ್ಟ್ ಮೂವತ್ತೈದು ನಿಮಿಷ, ವಾರದಲ್ಲಿ ಐದು ದಿನ ಆದರೂ ವಾಕಿಂಗ್ ಮಾಡಿ ಅಂತ ಒಂದು ಗೈಡ್ಲೈನ್ಸ್ ಇದೆ. ಈ ವಾಕಿಂಗು ಕೂಡ ನಿಮಗೆ ಹೆಂಗೆ ಮಾಡಬೇಕು ಅನ್ನೋದಕ್ಕೂ ಕೂಡ ಒಂದು ಫಾರ್ಮುಲಾ ಇದೆ. ಟೂ ಟ್ವೆಂಟಿ ಮೈನಸ್ ವಯಸ್ಸು, ಇವಾಗ ನನಗೆ ಎಪ್ಪತ್ತು ವರ್ಷ, ಇನ್ನೂರಿಪ್ಪತ್ತು ಮೈನಸ್ ಎಪ್ಪತ್ತು ನೂರೈವತ್ತಾಗುತ್ತೆ. ಆದರೆ ಎಪ್ಪತ್ತು ಪರ್ಸೆಂಟು ನನ್ನ ಹಾರ್ಟ್ ರೇಟ್ ಇರಬೇಕು ನಾನು ನಡಿಬೇಕಾದ್ರೆ. ನಾರ್ಮಲಿ ಒಬ್ಬ ಮನುಷ್ಯನ ಹೃದಯದ ಬಡಿತ, ಹಾರ್ಟ್ ರೇಟ್ ಅಂತೀವಿ, ಪಲ್ಸ್ ರೇಟ್ ಅಂತೀವಿ, ಎಂಬತ್ತು, ಎಪ್ಪತ್ತೆರಡರಿಂದ ಎಂಬತ್ತಿರುತ್ತೆ. ಸೊ ಅಷ್ಟೇ ಸ್ಪೀಡ್ನ ನಡೆದೋದ್ರೆ ನನ್ನ ಕ್ಯಾಲ್ರಿ ಖರ್ಚಾಗಲ್ಲ.
ಸೊ ನಾನು ಇನ್ನೂ ಸ್ವಲ್ಪ ಫಾಸ್ಟಾಗಿ ನಡೆದ್ರೆ ಮೈ ಬೆವತೋಗ್ಬೇಕು, ನನ್ನ ಹೃದಯದ ಬಡಿತ ತೊಂಬತ್ತಕ್ಕೆ ಹೋಗ್ಬೇಕು, ಆಗ ಕ್ಯಾಲ್ರಿ ಖರ್ಚಾಗತ್ತೆ. ಸೊ ಎಲ್ಲೇ ಒಂದು ಕಡೆ ಒಬೆಸಿಟಿ ಇದ್ದರೆ, ಯಾಕಂದರೆ ಇನ್ಸುಲಿನ್ ರೆಸಿಸ್ಟೆನ್ಸ್ ಅಂತ ಆಗುತ್ತೆ ನೋಡಿ. ನಾವು ತಿಂದ ಆಹಾರವನ್ನು ಪ್ರತಿ ಸೆಲ್ಗೂ ತಲುಪಬೇಕಾದ್ರೆ ಇನ್ಸುಲಿನ್ ಬಹಳ ಇಂಪಾರ್ಟೆಂಟು. ನಮ್ಮ ಹೊಟ್ಟೆಯಲ್ಲಿ ಪ್ಯಾಂಕ್ರಿಯಾಸ್ ಅಂತ ಒಂದು ಗ್ರಂಥಿ ಇದೆ, ಅದರಲ್ಲಿ ಐಲೆಟ್ಸ್ ಆಫ್ ಲ್ಯಾಂಗರ್ ಅಂತ ಇರುತ್ತೆ, ಅದರಿಂದ ಇನ್ಸುಲಿನ್ ಉತ್ಪತ್ತಿ ಆಗುತ್ತೆ. ಈ ಇನ್ಸುಲಿನ್ ಕೆಲಸ ಏನಂದರೆ ನಮ್ಮ ರಕ್ತದಲ್ಲಿರುವ ಗ್ಲೂಕೋಸನ್ನು ಸೆಲ್ಗಳೊಳಕ್ಕೆ ತಳ್ಳೋದು, ಆಗ ಅದನ್ನು ಉಪಯೋಗಿಸ್ಕೊಳ್ಳುತ್ತೆ. ಈ ಇನ್ಸುಲಿನ್ ರೆಸಿಸ್ಟೆನ್ಸ್ ಅಂದರೆ ಸ್ಥೂಲಕಾಯರಿಗೆ, ಅಂದರೆ ಒಬೆಸಿಟಿ ಇರೋರಿಗೆ ಈ ಇನ್ಸುಲಿನ್ನು ಸರಿಯಾಗಿ ಕೆಲಸ ಮಾಡೋಕ್ಕಾಗಲ್ಲ, ಅದಕ್ಕೆ ಇನ್ಸುಲಿನ್ ರೆಸಿಸ್ಟೆನ್ಸ್ ಅಂತೀವಿ ನಾವು. ಅದರಿಂದ ಯಾವಾಗ ನೀವು ಸ್ಥೂಲಕಾಯ, ಚಿಕ್ಕ ಮಕ್ಕಳಿಂದಲೂ ಕೂಡ, ಇನ್ಫ್ಯಾಕ್ಟ್ ಮೊದಲೆಲ್ಲ ನಮ್ಮ ಮಕ್ಕಳು ಚೆಬ್ಬಿ ಚೆಬ್ಬಿ ಆಗಿರ್ಬೇಕು, ಗುಂಡು ಗುಂಡಿಗಿರ್ಬೇಕು ಅಂತ ಬಲವಂತ ಮಾಡಿ ಮಕ್ಕಳಿಗೆ ಊಟ ತಿನ್ಸೋರು. ಚಂದ್ರನ್ ನೋಡಿಸಿ, ಸೂರ್ಯನ್ ನೋಡಿಸಿ, ಈಗಲೂ ಕೂಡ ಮಕ್ಕಳಿಗೆ ಮೊಬೈಲ್ ತೋರಿಸಿ ಊಟ ಜಾಸ್ತಿ ತಿನ್ನಿಸ್ತಾರೆ. ಬಾಡಿ ರಿಕ್ವೈರ್ಮೆಂಟ್ ಏನಿರುತ್ತಲ್ಲ ಅಷ್ಟೇ. ಇದು ಫುಡ್ ಬ್ಯಾಲೆನ್ಸ್ ಅಂತೀವಿ ನಾವು. ಎಲ್ಲಿ ಕ್ಯಾಲರಿ ಕಡಿಮೆ ಇರುತ್ತೆ ಅಂದರೆ ಸೊಪ್ಪು ತರಕಾರಿಯಲ್ಲಿ, ಹಣ್ಣುಗಳಲ್ಲಿ ಕ್ಯಾಲರಿ ಕಡಿಮೆ ಇರುತ್ತೆ. ಎಲ್ಲಿ ಜಾಸ್ತಿ ಇರುತ್ತೆ ಅಂದರೆ ಆಲ್ ಟೈಪ್ಸ್ ಆಫ್ ಆಯಿಲ್ಸ್, ಅದರೊಳಗಾಗಿ ಡಾಲ್ಡಾ, ಗಟ್ಟಿಯಾಗಂಥ ಫ್ಯಾಟ್ ಇರುತ್ತಲ್ಲ ಡಾಲ್ಡಾ, ವನಸ್ಪತಿ, ತುಪ್ಪ, ಇಂಥವರಲ್ಲಿ ಕ್ಯಾಲರಿ ಜಾಸ್ತಿ ಇರುತ್ತೆ. ಆದ್ದರಿಂದ ಆದಷ್ಟು ಯಾವುದು ಒಳ್ಳೆಯ ಎಣ್ಣೆ ಅಂದರೆ ಕಡಲೆಕಾಯಿ ಎಣ್ಣೆ. ಕೆಲವರು ಕೊಬ್ಬರಿ ಎಣ್ಣೆ ಯೂಸ್ ಮಾಡ್ತಾರೆ, ಅದರಲ್ಲೂ ಕೂಡ ಕ್ಯಾಲರಿ ಜಾಸ್ತಿ ಆಗುತ್ತೆ. ಯಾವುದು ಎಣ್ಣೆ ಗಟ್ಟಿ ಆಗುತ್ತಲ್ಲ ಥಂಡಿ ಸಮಯದಲ್ಲಿ, ಅದನ್ನು ಅವಾಯ್ಡ್ ಮಾಡಿ ಅಂತ ಯೂಶಲಿ ನಾವು ಹೇಳ್ತೀವಿ. ಸೊ ಸನ್ಫ್ಲವರ್ ಆಯಿಲ್ ಇರ್ಬೋದು ಅಥವಾ ಕಡಲೆಕಾಯಿ ಎಣ್ಣೆ, ಇವೆಲ್ಲ they are very good for health. ಅದನ್ನು ಕ್ವಾಂಟಿಟಿ ಕಡಿಮೆ, ಒಂದು ಫ್ಯಾಮಿಲಿಗೆ ಎಷ್ಟು ಬೇಕು ಅಂತ ಒಂದು ಅಂದಾಜು ಮೇಲೆ ಫೈವ್ ಗ್ರಾಮ್ಸ್ ಪರ್ ಇಂಡಿವಿಜುವಲ್ ಅಂದರೂ ಕೂಡ ನೀವು ಐದು ಜನ ಇದ್ದರೆ ಇಪ್ ಒಂದು ಇಪ್ಪತ್ತೈದು ಎಮ್ ಎಲ್ ಆಯಿಲ್ನೊಳಗೆ ನಿಮ್ಮ ಮನೆಯ ಆಹಾರ, ಪರ್ಟಿಕ್ಯುಲರ್ಲಿ ಒಗ್ಗರಣೆಗೆ ಯೂಸ್ ಮಾಡುವಂಥ ಆಯಿಲ್ನ ಕಡಿಮೆ ಯೂಸ್ ಮಾಡಿ. ಎಣ್ಣೆಯಲ್ಲಿ ಕರಿದು ಅದ್ದಿ ತೆಗೆದಿರ್ತಾರಲ್ಲ ಅಂಥವನ್ನ, ಹಪ್ಪಳ ಗಿಪ್ಪಳ ಇಂಥವನ್ನೆಲ್ಲ ಆದಷ್ಟು ಕಡಿಮೆ ಮಾಡಿ. ಸೊ ಆದ್ದರಿಂದ ಮೋದಿಯವರ ಈ ಆರೋಗ್ಯದ ಬಗ್ಗೆ ಅವರ ಕಾಳಜಿ, ಯಾಕಂದರೆ ಮೋದಿ ಎಷ್ಟು ಆರೋಗ್ಯವಾಗಿದ್ದಾರೆ ಅಂದರೆ ನಾವೆಲ್ಲ ನೋಡಿದಾಗ ಗೊತ್ತಾಗುತ್ತೆ ಅವ್ರಿಗೆ. ಯಾಕಂದರೆ ಅವರ ಆಹಾರದ ವ್ಯವಸ್ಥೆ is A vegetarian food ತಗೊಳ್ಳೋವಂಥವ್ರು. ಅದರೊಳಗಾಗಿ ಹಣ್ಣುಗಳು, ಸೊಪ್ಪು ತರಕಾರಿಗಳು, ಕಾಳು ಕಡಿಗಳು ಇದನ್ನು ಜಾಸ್ತಿ ಉಪಯೋಗಿಸಿ ಅವರು ವ್ಯಾಯಾಮ ಮಾಡ್ತಾರೆ, ಯೋಗ ಮಾಡ್ತಾರೆ. ಅದರ ಆದ್ದರಿಂದ ನಮ್ಮ ಭಾರತ ದೇಶದ ಒಂದು ಕೋಟಿ ನೂರು ಕೋಟಿ ನೂರ ನಲವತ್ತು ಕೋಟಿ ಜನಗಳಲ್ಲಿ ಸಾವು ನೋವುಗಳು ಜಾಸ್ತಿ ಆಗಬೇಕಾದ್ರೆ ಅರ್ಲಿ ಡೆತ್, ಹಾರ್ಟ್ ಅಟ್ಯಾಕ್ ಯಾರಿಗಾಗತ್ತೆ ಅಂದರೆ ಈ ಒಬೆಸಿಟಿ ಇರೋರಿಗೆ ಬಹಳ ಬೇಗ ಹಾರ್ಟ್ ಅಟ್ಯಾಕ್ ಆಗುತ್ತೆ. ಸಕ್ಕರೆ ಕಾಯಿಲೆ ಬಂದು ಅದರಿಂದ ಅನೇಕ ಕಾಂಪ್ಲಿಕೇಶನ್ಗಳು, ಕಣ್ಣು ಕಳ್ಕೊತಾರೆ, ಕಿಡ್ನಿ ಕಳ್ಕೊತಾರೆ, ಕಾಲು ಕಳ್ಕೊತಾರೆ, ಹೃದಯಾಘಾತಕ್ಕೊಳಗಾಗ್ತಾರೆ. ಸೊ ಇವೆಲ್ಲವನ್ನು ಪ್ರಿವೆಂಟ್ ಮಾಡಬೇಕು. Prevention is better than cure. ಆ ದೃಷ್ಟಿಯಲ್ಲಿ ನೀವು ಒಬೆಸಿಟಿನ ಸುಮ್ಮನೆ ನಾನು ಎಷ್ಟೇ ಭಾಷಣ ಹೇಳಿದ್ರು ಕೂಡ ನಿಮ್ಗೆ ಅದು ಹೋಗಲ್ಲ. ಅದಕ್ಕೆ ಒಂದು ಜವಾಬ್ದಾರಿ. ನನಗೆ ಭಾಳ ಖುಷಿ ಆಗೋದು ಅಂದರೆ ಸಮಾಜದಲ್ಲಿ ಗಣ್ಯರಿರ್ತಕ್ಕಂಥ ಎಂ ಪಿಗಳಿಂದ ಹಿಡಿದು ಇಂಡಸ್ಟ್ರಿಯಲಿಸ್ಟಿಂದ ಹಿಡಿದು ಸಿನಿಮಾ ಆಕ್ಟರ್ಗಳಿಂದ ಹಿಡಿದು ಅದರಲ್ಲಿ ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ ಹತ್ತು ಜನನ. ಅವ್ರಿಗೆ ಈ ಜವಾಬ್ದಾರಿಯನ್ನು ಕೊಟ್ಟು ಆಗಿಂದಾಗ್ಗೆ ಜನಗಳಿಗೆ ಅರಿವು ಮೂಡಿಸಿದರೆ ಆ್ಯಂಡ್ ಜನಗಳಿಗೆ ಅರ್ಥ ಆಗಬೇಕಂದ್ರೆ ಒಬೇಸ್ ಇರೋರಿಗೆ ಎಷ್ಟು ಜನಕ್ಕೆ ಡಯಾಬಿಟಿಸ್ ಬಂದಿದೆ, ಎಷ್ಟು ಜನಕ್ಕೆ ಸ್ಟ್ಯಾಟಿಸ್ಟಿಕ್ಸ್ ತೋರಿಸ್ಬೇಕು. ಸೊ ಆದ್ದರಿಂದ ಇವೆಲ್ಲ ಭಾಳ ವೈಜ್ಞಾನಿಕವಾಗಿ ಭಾಳ ಇಂಪಾರ್ಟೆಂಟು. ಸೊ ಭಾಳ ಸರಳವಾಗಿ ನಿಮ್ಗೆ ಅರ್ಥ ಆಗ್ಬೇಕಂದ್ರೆ ನೀರಿಗೆ ಕ್ಯಾಲ್ರಿ ಇಲ್ಲ. ನೀವೆಷ್ಟೇ ನೀರು ಕುಡಿದ್ರೂ ನಿಮ್ಮ ದಪ್ಪ ಆಗಲ್ಲ. ಆದರೆ ಜನಗಳಿಗೆ ತಪ್ಪು ಮಾ ತಿಳುವಳಿಕೆ, ನೀರು ಕುಡಿದ್ರೆ ನೀರು ಮೈ ಆಗತ್ತೆ ಅಂತ, ಅದೆಲ್ಲ ಇಲ್ಲ. ನೀವು ಎಲ್ಲಿ ಕ್ಯಾಲ್ರಿ ಕಡಿಮೆ ಇರುತ್ತಲ್ಲ ಅದನ್ನು ಮುದ್ದೆ ಒಳಗೂ ಕ್ಯಾಲ್ರಿ ಇರುತ್ತೆ, ಚಪಾತಿ ಒಳಗೂ ಇರುತ್ತೆ, ಅನ್ನದಲ್ಲಿ ಅನ್ನಕ್ಕೆ ಬಂದ ನಿಮಗೆ ನೋಡಿ ಅನ್ಪಾಲಿಶ್ಡ್ ರೈಸ್ನಲ್ಲಿ ಕ್ಯಾಲ್ರಿ ಕಡಿಮೆ ಇರುತ್ತೆ. ಯಾಕಂದರೆ ಅಲ್ಲಿ ಭಾಳ ಸಾರಿ ನಾವು ಈ ಒಟ್ಟು ಅಂತ ಏನು ಅಂತೀವಲ್ಲ, ಅದು ಅದು ರಫೇಜ್ ಫೈಬರ್ ಜಾಸ್ತಿ ಇರುತ್ತೆ ಒಳಗಡೆ ಇರುತ್ತೆ. ಇವಾಗ ನೋಡಿ ಮೈದಾಗೂ ಗೋಧಿ ಕಂಪೇರ್ ಮಾಡಿದೆ, ಮೈದಾರ ಒಳಗೆ ಕ್ಯಾಲ್ರಿ ಜಾಸ್ತಿ, ಯಾಕಂದರೆ ಅದರೊಳಗೆ ಫೈಬರ್ಸ್ ಇರೋದಿಲ್ಲ, ಗೋಧಿ ಒಳಗೆ ಫೈಬರ್ ಇರುತ್ತೆ. ಆದ್ದರಿಂದ ದಯವಿಟ್ಟು ನಿಮ್ಮ ಸ್ಥೂಲಕಾಯ ದೇಹ ಕಡಿಮೆ ಆಗಬೇಕು ಅಂದರೆ ನೀವು ಈ ಕ್ಯಾಲ್ರಿನ ಕಡಿಮೆ ಮಾಡಿ. ಅದರೊಳಗಾಗಿ ಪರ್ಟಿಕ್ಯುಲರ್ಲಿ ಆಯಿಲ್ಸ್, ತುಂಬ ಜನ ತುಂಬ ಆಯಿಲ್ಗಳು ಯೂಸ್ ಮಾಡ್ತಾರೆ, ಅದನ್ನು ಆದಷ್ಟು ಕಡಿಮೆ ಮಾಡಿ ಅನ್ನೋ ಉದ್ದೇಶದಿಂದ ಮೋದಿಯವರ ಈ ಮನ್ ಕಿ ಬಾತ್ನಲ್ಲಿ ನೂರ ಇಪ್ಪತ್ತೆಂಟನೇ ಮನ್ ಕಿ ಬಾತ್ನಲ್ಲಿ ಅವರು ಹೇಳಿರೋದು ಭಾಳ ಸಮಾಜಕ್ಕೆ ಒಳ್ಳೆಯದು ಅಂತ ಒಬ್ಬ ವೈದ್ಯನಾಗಿ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ನಮಸ್ಕಾರ.
ಲೇಟೆಸ್ಟ್ ಹಾಗೂ ಇಂಟ್ರೆಸ್ಟಿಂಗ್ ಸುದ್ದಿಗಳಿಗಾಗಿ ಬಾಸ್ ಟಿವಿ ಕನ್ನಡ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಇದರ ಜೊತೆಗೆ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಎಕ್ಸ್ನಲ್ಲೂ ಮಿಸ್ ಮಾಡದೆ ಫಾಲೋ ಮಾಡಿ.